ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ ಜೊತೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಸೀದಾ ಇಲ್ಲಿಗೆ ಬಂದಿದ್ದಾರೆ ನೋಡಿ ನೀತು ಅವರು. ಹಾಯ್ ನೀತು ಅವರು, ಹೇಗಿದ್ದೀರಾ?
ಸೂಪರ್.
ಸೊ you I ಸಿನಿಮಾದ ಟೀಸರ್ ಇವತ್ತಷ್ಟೇ ರಿಲೀಸ್ ಆಗಿದೆ. ಸೊ ಇವ್ರದೊಂದು ವಿಭಿನ್ನ ಪಾತ್ರ ಸಿನಿಮಾದಲ್ಲಿದೆ ಅಂತ ಕೇಳ್ಪಟ್ಟೆ, ನಂಗೆ ಖುಷಿ ಆಯ್ತು. ಸೊ ಹೇಗೆ ಅನ್ಸ್ತಾ ಇದೆ first reaction after seeing this movie?
ಚೆನ್ನಾಗಿದೆ. ಲೈಕ್ ಆಸ್ ಒಂದು ಅಭಿಮಾನಿಯಾಗಿ, ಉಪೇಂದ್ರ ಸರ್ ಅಭಿಮಾನಿಯಾಗಿ ಆ, ತುಂಬಾ ಎಂಜಾಯ್ ಮಾಡಿದೆ. ಏನು ರಿವೀಲ್ ಮಾಡಿಲ್ಲ.
ಹಾ.
ಲೈಕ್ ಇವನ್ ಲೈಕ್ ಒಂದು ಬಾಲಿವುಡ್ ಹಾಲಿವುಡ್ ರೇಂಜ್ ಅಲ್ಲಿ ನೋಡ್ದಂಗಿತ್ತು.
ಸೊ ಎಷ್ಟು ಖುಷಿ ಆಗುತ್ತೆ being a part of this film ನಿಮ್ಗೆ?
Being a part of this movie, it's a proud moment. Upendra sir direction ಅಲ್ಲಿ ಆ, ಮಾಡ್ಬೇಕಂದ್ರೆ ಎಷ್ಟೊಂದು ಆರ್ಟಿಸ್ಟ್ಗಳು ವೇಟ್ ಮಾಡ್ತಿರ್ತಾರೆ.
ಎಸ್.
ಸೊ ಅದರಲ್ಲಿ ನನಗೊಂದು you I ಅಲ್ಲಿ ಒಂದು ಒಂದು ಒಳ್ಳೆ ಪಾತ್ರ ಇದೆ, ಒಳ್ಳೆ ಒಂದೊಳ್ಳೆ ಕ್ಯಾರೆಕ್ಟರ್ ನನ್ಗೆ ಕೊಟ್ಟಿದ್ದಾರೆ. So thankful to Upendra sir.
So how ಎಷ್ಟು ವಿಭಿನ್ನ ನಿಮ್ ಕ್ಯಾರೆಕ್ಟರ್ ಹೇಳೋದಾದ್ರೆ?
ಕ್ಯಾರೆಕ್ಟರ್ ಬಗ್ಗೆ ರಿವೀಲ್ ಮಾಡಂಗಿಲ್ಲ, ಬಟ್ ತುಂಬಾ ಗ್ಲಾಮರಸ್ ಆಗಿರುವಂತಹ ಪಾತ್ರ. ಸರ್ ಜೊತೆಗೆ ಟ್ರಾವೆಲ್ ಮಾಡ್ತೀವಿ ನಾವು.
ಹಾ.
ಸೊ ಒಳ್ಳೆ ಒಳ್ಳೆ ಪಾತ್ರ.
ಅಲ್ಲ, ಈಗ್ಲೇ ನೋಡಕ್ ಇಷ್ಟು ಗ್ಲಾಮರಸ್ ಆಗಿದ್ದೀರಾ, ಇನ್ನೂ ಗ್ಲಾಮರಸ್ ಅಂದ್ರೆ ಇನ್ನು ಹಿಂಗೆ ಅಂತ ಪ್ರಶ್ನೆ ಕಾಡ್ತಾ ಇರುತ್ತೆ.
ಗ್ಲಾಮರಸ್ ಅಂದ್ರೆ ಲೈಕ್ ಇನ್ ವಿತ್ ಆಟಿಟ್ಯೂಡ್ ವೇ, ಒಂದು ಎಕ್ಸ್ಪ್ರೆಷನ್ಸ್ ಇಂದ ಹಿಡಿದು ಯೋಯೋ ಯೋಯೋ ತರ ಅಲ್ಲ, ಒಂದು ಡಿಫ್ರೆಂಟ್ ಪಾತ್ರದಲ್ಲಿ ನಾನು ನೋಡ್ಬೋದು.
ಯೋ ಯೋ ಹನಿ ಸಿಂಗರ್. ಓಕೆ, ಫೈನಲಿ ಏನ್ ಹೇಳಕ್ ಬಯಸ್ತೀರಾ ಉಪ್ಪಿ ಸರ್ಗೆ ಮತ್ತೆ ಎಂಟೈರ್ ಟೀಮ್ಗೆ?
ಎಂಟೈರ್ ಟೀಮ್ಗೆ ಆಲ್ the best ಹೇಳ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬಾ ಲೈಕ್ ಹಾರ್ಡ್ ವರ್ಕ್ ಇದೆ. ಒಂದು ಸೆಟ್ನ ನಾವು ನೋಡ್ಬೇಕಾದ್ರೆ ನಮ್ಗೆ ಶಾಕ್ ಆಗ್ತಿದ್ವಿ, ಇದರಿಂದ ಎಷ್ಟು ಜನ ವರ್ಕ್ ಮಾಡ್ತಿದ್ದಾರೆ ಹಾಗೆ ಹೇಗೆ ಅಂತ. ಸೊ ಆಲ್ the best ಹೇಳ್ತಾ ಇದ್ದೀನಿ. ಒಂದು ಹಾರ್ಡ್ ವರ್ಕ್ ಪೇಸ್ ಅಂತಾರಲ್ಲ, ಸೊ ಆ ರೀತಿ you I movie ಒಂದು ಧಮಾಕ ಮಾಡುತ್ತೆ ಫಾರ್ ಶ್ಯೂರ್.